ಸ್ಪರ್ಧೆಯ ಮೊದಲ ಅವಧಿಯಲ್ಲಿ ಸೆಮಿಫೈನಲ್ ಕದನವನ್ನ ಕಾಣ್ತಾ ಇದ್ದೇವೆ. ಜಾನು ದಾಳಿಯಲ್ಲಿ ಪ್ರಮುಖ ಎರಡು ತಂಡಗಳು ಕೂಡ ಪರಸ್ಪರ ಸೆಣಸಾಟವನ್ನು ಮುಂದುವರಿಸಿಕೊಳ್ತಾ ಅಂಕಣದಲ್ಲಿ ಪ್ರಮುಖ ತಂಡಕ್ಕೆ ಸವಾಲಾಗಬಲ್ಲ ಸುಷಾರ್ ಹಾಗೂ ತೇಜು. ಕಾರ್ನರ್ ವಿಭಾಗದಲ್ಲಿ ಜಾನುವಿನ ಆಕ್ರಮಣ ಬೋನಸ್ನ ಗಳಿಕೆಯೊಂದಿಗೆ ಸಮಯವನ್ನ ಪರಿಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕ ನಿರೀಕ್ಷಿತ ಆಟ ರಣಾಂಗಣದಲ್ಲಿದೆ. ಸೊ ಮುಂದಿನ ದ್ವಿತೀಯ ಸೆಮಿಫೈನಲ್ ಟ್ರ್ಯಾಕ್ ಮಾಡುವ ಪ್ರಯತ್ನ ಸುಷಾರ್ನ ಮೂಲಕ ಮುನ್ನಡೆಯನ್ನು ಉಳಿಸಿಕೊಳ್ಳಬಲ್ಲ ಹೆಜ್ಜೆಯಲ್ಲಿರುವಂತಹ ಪಂದ್ಯ. ಸೆಮಿಫೈನಲ್ ಮೊದಲ ಅವಧಿ ಮತ್ತೆ ಪ್ರಯತ್ನವಾಗಿ ಈಚ್ ಮೂರು ಮೂರರ ಸಮಬಲದಲ್ಲಿ ಗಣೇಶ್ ಕಟಿನಾವರ ಎಸ್ ಅಗೇನ್ ಅದ್ಭುತವಾದ ಪ್ರಯತ್ನವಾಗಿದ್ದ ಮುರಾದರ ಮೂಲಕ ಅಂಕದ ಗಳಿಕೆಯೊಂದಿಗೆ ಅಂತರ ಹೆಚ್ಚಿಸಿಕೊಳ್ಳುವ ಯೋಜಿತ ಆಟದಲ್ಲಿ ಟೈಮ್ ಔಟ್. ಸಮಯೋಚಿತ ಹೆಜ್ಜೆಯ ಅನುಭವಗಳ ಆಟದಲ್ಲಿ ಇರುವಂತಹ ಕದನ ಈ ಪಂದ್ಯದಲ್ಲಿ ನಾವುಗಳು ಕಾಣಬಹುದಾಗಿದೆ. ಗೆಲುವಿನ ಅಂತರವನ್ನ ಕಾಯ್ದುಕೊಳ್ಳಬಲ್ಲಂತ ರೋಚಕ ಹೋರಾಟಗಳಿಗೆ ಸಾಕ್ಷಿಯಾಗಿರುವಂತಹ ಪಂದ್ಯಾವಳಿ. ಯಾರ ಪಾಪ ಎರಡು ಅಂಕಗಳ ಅಂತರದಲ್ಲಿ ಹುಸೈಫ ದಾಳಿಯಲ್ಲಿರುವ ಆಟಗಾರ ಬಾಗೋಜಿ ಸೂರ್ಯ, ಭಟ್ಕಳ ಮೂಲದ ಉತ್ತರ ಕನ್ನಡ ಮೂಲದ ಆಟಗಾರರು ಕಾರ್ನರ್ ವಿಭಾಗದಲ್ಲಿ ದಾಳಿಯಲ್ಲಿ ಭಟ್ಕಳದ ಹುಸೈಫ. ಪ್ರತಿ ಸವಾಲುಗಳನ್ನು ಮೆಟ್ಟಬಲ್ಲಂತ ಅತ್ಯಂತ ಶ್ರೇಷ್ಠ ಎರಡು ತಂಡಗಳ ಮಧ್ಯೆ ಸೆಮಿಫೈನಲ್ ಕದನವನ್ನು ನಾವುಗಳು ಕಾಣ್ತಾ ಇದ್ದೇವೆ. ಪರಿಣಾಮಕಾರಿ ಹೆಜ್ಜೆ ಆರೆ ಮತ್ತೆ ಡಿಫೆನ್ಸ್ ಲಾಭ. ಮರಿಯಂ ವಾರಿಯರ್ಸ್ ತಂಡದ ಯಶಸ್ವಿ ಆಟ ಮುಂದುವರಿತಾ ಇದೆ ಕದನದಲ್ಲಿ. ಆರು ಮೂರು six three super tackle on. ಒತ್ತಡದ ಸ್ಥಿತಿ ಮುಂದುವರಿಸಿಕೊಂಡಿರುವ ಆಟ ಪ್ರತಿ ಸವಾಲುಗಳಲ್ಲಿರುವಂತೆ ಕದನ ಮಾಡು ಇಲ್ಲವೇ ಮಡಿ.
ಸೆಲ್ಫ್ ಔಟ್ ಅಲ್ಲಿ ಡಿಫೆಂಡರ್ ಸುಶಾಂತ್ ಸೆಲ್ಫ್ ಔಟ್ ಆಗಿ ಹೊರಭಾಗಕ್ಕೆ ಆರಂಭಿಸಿದೆ. ಪ್ರತಿ ಆಟದಲ್ಲಿಯೂ ಕೂಡ ಅದ್ಭುತವಾದ ದಾಳಿಯನ್ನು ಮಾಡಬಲ್ಲ ಜಾನು. ನಿರಂತರ ಮಾಡು ಇಲ್ಲವೇ ಮಣಿ. ಓ ಸೂರ್ಯ ಅನಿರೀಕ್ಷಿತವಾಗಿ ಸಮರ್ಪಕವಾದ ಹೆಜ್ಜೆಯ ಅನುಭವದ ಆಟದಲ್ಲಿರುವಂತೆ ಕದನ ಬಹಳಷ್ಟು ಚುರುಕಿನ ವಾತಾವರಣ. ತೇಜು ಆಫ್ ಟೈಮ್ ಮಧ್ಯಂತರ ವಿರಾಮದ ಅವಧಿ ಕಣದಲ್ಲಿ ನೈನ್ ಸೆವೆನ್ ಒಂಬತ್ತು ಏಳರಲ್ಲಿ ಮರಿಯಂ ವಾರಿಯರ್ಸ್. ಮಧ್ಯಂತರ ವಿರಾಮದ ಬಳಿಕದ ಅವಧಿ ಆರಂಭಗೊಳ್ಳುತ್ತದೆ. ಪ್ರಮುಖ ಎರಡು ತಂಡಗಳು ಕೂಡ ಪ್ರತಿ ಸವಾಲುಗಳ ಆಟವನ್ನು ಆಡ್ತಾ ಇದೆ. ಈ ಕದನದಲ್ಲಿ ಸ್ಪಷ್ಟತೆಯ ಚಿತ್ರಣವನ್ನು ಬದಲಿಸಿಕೊಳ್ಳಬಲ್ಲ ಹೆಜ್ಜೆ. ಬೋನಸ್ನ ಗಳಿಕೆ ನೈನ್ ಏಟ್. ತೇಜಸ್ ದಾಳಿಯಲ್ಲಿ ಒಂಬತ್ತು ಎಂಟರಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಲಿಖಿತ್ ಫೈರ್ ಕಾರ್ನರ್ ವಿಭಾಗದಲ್ಲಿ ರಣಾಂಗಣದ ಆಟದ ಅವಧಿ ಆರ ಬಾಬಾ ಟೂ ಪಾಯಿಂಟ್ಸ್ ಮಲ್ಟಿಪಲ್ ಅಂಕ ಖಾತೆಗೆ. ಸ್ಪರ್ಧೆಯ ಕಣದಲ್ಲಿ ಮತ್ತೆ ಪಂದ್ಯ ಆರಂಭಗೊಳ್ಳುತ್ತದೆ. ಪ್ರಮುಖ ಹೋರಾಟವನ್ನು ನೀಡಿರುವ ಕ್ಷಣದಲ್ಲಿಯೇ ಪಂದ್ಯವನ್ನ ಕಾಣ್ತಾ ಇದ್ದಾವೆ. ರಣಾಂಗಣದಲ್ಲಿ ರೋಚಕತೆಗಳ ಪರಿಣಾಮಕಾರಿ ಹೆಜ್ಜೆ. ಬಾಬಾ ಮರಿಯಂ ವಾರಿಯರ್ಸ್ ನಿರಂತರವಾಗಿ ಆಲೌಟಿನ ಪೂರ್ಣಾಂಕವನ್ನು ದಾಖಲಿಸಿಕೊಳ್ತಾ ಇದೆ. ಪರಿಣಾಮ ಪಂದ್ಯದಲ್ಲಿ
ಹದಿನಾಲ್ಕು ಎಂಟ ಒಂಬತ್ತಾ?
ಹದಿನಾಲ್ಕು ಒಂಬತ್ತರಲ್ಲಿ ಫೋರ್ಟೀನ್ ನೈನ್. ದ್ವಿತೀಯ ಅವಧಿಯ ಆಟದಲ್ಲಿ ಹೊಸೈಪ ದಾಳಿಗೆ ರಂಗು ತುಂಬಿಸಬಲ್ಲ. ಕಾಟನ್ ಬರ್ಲೇನ ಟೈಮರ್ ಕಾಟನ್ ಪ್ಲೀಸ್.
ಸ್ಪಷ್ಟವಾದ ಪಾದ ಚಲನೆಯೊಂದಿಗೆ ಲಾಸ್ಟ್ ಫೈವ್ ಮಿನಿಟ್ಸ್, ಅಂತಿಮ ಐದು ಐದು ನಿಮಿಷ ಹದಿನಾಲ್ಕು ಒಂಬತ್ತು ಮುನ್ನಡೆಯನ್ನು ಬಳಸಿಕೊಂಡಿರುವ ಮರಿಯಂ ವಾರಿಯರ್ಸ್ ತಂಡದ ಆಟಗಾರರು ಟೈಮ್ ಔಟ್ ನಲ್ಲಿ ಹದಿನಾಲ್ಕು ಒಂಬತ್ತರಲ್ಲಿ ಸ್ಪರ್ಧೆಯನ್ನ ಕಾಣ್ತಾ ಇದ್ದಾವೆ. ಬೋನಸ್ ಗಳಿಕೆ ಫೋರ್ಟೀನ್ ಟೆನ್, ಹದಿನಾಲ್ಕು ಹತ್ತು. ಜೈಪಾ ವೇಗವನ್ನು ಅಳವಡಿಸಿಕೊಂಡ ಆಟದಲ್ಲಿ ಪರಿಣಾಮಕಾರಿ ಹೆಜ್ಜೆಯ ಅನುಭವಗಳು ಎರಡೂ ತಂಡಗಳಲ್ಲಿಯೂ ಕೂಡ. ನಾಲ್ಕು ಅಂಕಗಳ ಅಂತರದಲ್ಲಿ ಮರಿಯಂ ವಾರಿಯರ್ಸ್ ತಂಡದ ಹೋರಾಟ ಮುಂದುವರಿತಾ ಇದೆ. ಸಮಯೋಚಿತ ಹೆಜ್ಜೆಯ ಆಟವನ್ನೇ ಆಡಲೇಬೇಕಾಗಿದೆ ಕದನದಲ್ಲಿ. ಸ್ಪಷ್ಟತೆಯ ಪಾದಚಲನೆ ನಿರಂತರವಾಗಿ. Third right, do or die, ಮಾಡು ಇಲ್ಲವೇ ಮಡಿ. ಆಟದಲ್ಲಿ ಹುಸೈಫಾ ಸಮರಾಂಗಣದ ಸ್ಪಷ್ಟತೆಗಳ ಅನುಭವಗಳನ್ನು ತೆರೆದಿರಬಲ್ಲಂತ ರಣಾಂಗಣದಲ್ಲಿ. ಎಸ್, ಸ್ಪಷ್ಟವಾದಂತಹ ಡಿಫೆನ್ಸ್ ಬಲ. Official time out. Line line. ಪಂದ್ಯದಲ್ಲಿ ಮತ್ತೆ ಕದನ ಆಟದ ಚುರುಕು ಮುಟ್ಟಿಸಿಕೊಳ್ತಾ ಇದೆ. ಹದಿನಾಲ್ಕು ಹನ್ನೆರಡು, ಫೋರ್ಟೀನ್ ಟ್ವೆಲ್ ಮರಳುತ್ತಾ ಇದೆ. ಎರಡು ಅಂಕಗಳ ಅಂತರವಷ್ಟೇ. ಕೊನೆಯ ಮೂರು ನಿಮಿಷ ಹದಿನಾಲ್ಕು ಹನ್ನೆರಡರಲ್ಲಿ ಎರಡು ಅಂಕಗಳ ಅಂತರದಲ್ಲಿ ಪಂದ್ಯವಿದೆ. ಫೋರ್ಟೀನ್ ಟ್ವೆಲ್, ಹದಿನಾಲ್ಕು ಹನ್ನೆರಡರಲ್ಲಿ ಪರಿಣಾಮ ಪಂದ್ಯ ಹಿಡಿತಗಳನ್ನ ಪ್ರದರ್ಶಿಸುವ ರಾಸಿಕ್. ತೇಜು ತೇಜಸ್, ಎಂತ defender Tejas, double thigh hold. ಆಟ ಹದಿನೈದು ಹನ್ನೆರಡರಲ್ಲಿ ಮೆಲ್ಲ ಮೆಲ್ಲನೆ ಕದನ ಚುರುಕುಗೊಳ್ತಾ ಇದೆ. ಮುರಾದ ಸರ್ವಾಂಗೀಣ ಆಟದ ಅನುಭವಗಳನ್ನು ತೆರೆದಿರಬಲ್ಲಂತ ಪಂದ್ಯವಾಗಿದೆ. ಕೊನೆ ಎರಡು ನಿಮಿಷ ಹದಿನೈದು ಹನ್ನೆರಡರಲ್ಲಿ fifteen twelve in favour of Mariam Warriors. ಪಂದ್ಯ ಪಂದ್ಯದ ಉಳಿದಿರುವ ಸಮಯಗಳಲ್ಲಿ ಕದನ ಪರಿಪೂರ್ಣವಾಗತೊಡಗಿದೆ ಆಟದಲ್ಲಿ. Third raid and it is do or die. ಸರಿ ಆಯ್ತಾ? Do or die, ಮಾಡು ಇಲ್ಲವೇ ಮಡಿ. ಸೋಲೋ ಟ್ಯಾಕಲ್ಗೆ ಪ್ರಯತ್ನ, ಮತ್ತೆ ಅಂತರವನ್ನ ಹೆಚ್ಚಿಸಿಕೊಳ್ತಾ ಇದೆ. ಡೂ ಎಸ್ತಡ ಇದು ರಣಾಂಗಣದ ಆ ಅಂಕದ ಗಳಿಕೆ ಗಳಿಕೆ ಹದಿನಾರು ಹದಿಮೂರರಲ್ಲಿ ಪ್ರಮುಖ ದಾಳಿಗಾರ ಹೊರಾಂಗಣದಲ್ಲಿರುವಂತೆ. Last minute of match, three points, ಮೂರು ಅಂಕಗಳ ಅಂತರ. ಮುರಾದ್ ದಾಳಿಯಲ್ಲಿ ಪಂದ್ಯ ಚಿತ್ರಣವನ್ನು ಬದಲಿಸಿಕೊಳ್ಳಬಲ್ಲ ಹೆಜ್ಜೆಗಳಲ್ಲಿರುವಂತೆ ಅಂತಿಮ ನಿಮಿಷದಲ್ಲಿ official time out.
ಇಲ್ಲಿ ಹೇಳ್ತೇನೆ, ಮೂರು ಪಾಯಿಂಟ್ ಲೀಡ್ ಉಂಟು.
Technical point and of course sixteen fourteen right. ಹದಿನಾಲ್ಕು ಹನ್ನೆರಡರಲ್ಲಿ ಹದಿನಾಲ್ಕು ಹದಿನಾರು. Yes point and of course sixteen fifteen. Time out. ಹದಿನಾರು ಹದಿನೈದು, ಒಂಜಿ ಪಾಯಿಂಟ್ ಲೀಡ್ ಹಾಕಲು ಮುಕ್ಲು ನಿಕ್ಲು ನಿಕ್ಲು. ಅಂಕಣದಲ್ಲಿ ಪಂದ್ಯದಲ್ಲಿ ಮರಳುತ್ತಾ ಇದೆ ಹೋರಾಟ. ಕಣದಲ್ಲಿ ಅದ್ಭುತವಾದ ಕ್ಷಣಗಳು. ಒಂದು ಅಂಕದ ಅಂತರ. ಯಾವ ಹಂತಕ್ಕೆ ತಲುಪಲಿದೆ ಕದನ? ಪರಿಣಾಮಕಾರಿ ಹೆಜ್ಜೆ. Match is over. It is tight. Yes, it is tight. Unbelievable moment. ಎಂತ ಹಿಡಿತ!
Navoor two, Mariam one. Next raid Bagoji.
Bagoji Babuji Babuji Mamata Gandhi.
Navoor six, Mariam one. Mariam fourth raider Huzaif.
ಇಕ್ಕುಲೆಂಜ ಚರ್ಚೆ ಬರ್ತೋನು ಮಾರ ಮಾರೆ.
Wait. Navoor eight point, fifth raid Fizan.
ಟೇಬ್ಲೆ ನಾವೂರಲ್ಲ ಅಂದುಲ ಮುಲ್ಕಿಲ್ಲ.